ಅಕ್ಕ ನಮಸ್ಕಾರ.
ನಮಸ್ಕಾರ,
ನಿಮ್ಮ ಹೆಸರು ಅಕ್ಕ?
ನಮ್ಮ ಹೆಸರು ಸತ್ಯ ಅಂತ.
ನಿಮ್ದು ಯಾವೂರು?
ತಿಮ್ಮೇಗೌಡನದೊಡ್ಡಿ.
ಬಸ್ತಿ ಬಲರಾಮ ನಿಮ್ಮನೇಲಿ ಹುಟ್ಟಿದ್ದು ಅಂತ ಕೇಳ್ಪಟ್ಟು, ಅದ್ರ ಬಗ್ಗೆ ಹೇಳಕ್ಕ.
ಅದು ನಮ್ಮನೇಲೇ ಹುಟ್ಟಿ ತಿಮ್ಮೇಗೌಡನ ದೊಡ್ಡಿನಲ್ಲಿ ಒಂದು 10-15 ದಿನ ನಮ್ಮ ಮನೇಲಿ ಇತ್ತು. ಆಮೇಲೆ ನಾವು ಬೇರೆಯವ್ರಿಗೆ ಕೊಟ್ಬಿಟ್ಟು ಅದಾದಮೇಲೆ ಅಂಕಲ್ ತೊಗೊಬಂದು ಹೆಸರು ಮಾಡಿದ್ದು.
ಯಾವ ಊರಿಗೆ ಹುಟ್ಟಿದ್ದು ಅಂತ ಗೊತ್ತಾ ಅಕ್ಕ?
ಇದು
ಇದು ನಮ್ಮ ರಾಜಣ್ಣರ ಈ ಹಳೆ ಊರಿ ಈಗಿತ್ತಲ್ಲ ಅವ್ರ ಮನೆ ಹಳೆ ಊರಿಗೆ ಹುಟ್ಟಿರೋದು.
ರಾಜಣ್ಣವ್ರ ಮನೆಯಲ್ಲೇ, ಅವ್ರ ಮನೆ ಊರಿಗೆ ಹುಟ್ಟಿದ್ದು.
ಹೌದಾ ಅಕ್ಕ? ನೀವೆಷ್ಟು ಕೊಟ್ಟಿದ್ರಿ ಅಕ್ಕ ಇದಾ ಕರು?
ನಾವೊಂದು 16,000ಕ್ಕೇನೋ ಕೊಟ್ಬಿಟ್ಟಿದ್ದೋ ಕರು ಹಸು ಎರಡೂನು.
ಹಾಂ,
ಅಲ್ಲಿಂದ ಎಲ್ಲಿಗೆ ಹೋಯ್ತು ಇವ ಅಣ್ಣಂಗೆ
ಅಣ್ಣಾರು ಬರ್ತಾರೆ ಬನ್ನಿ.
ಅಲ್ಲಿಂದ ಎಲ್ಲಿಗೆ ಹೋಯ್ತು ಅಂತ ಗೊತ್ತಾ ಅಣ್ಣ?
ಏನಪ್ಪ
ಅಲ್ಲಿಂದ ಎಲ್ಲಿಗೆ ಹೋಯ್ತು ಅಣ್ಣ ಈ ಕರ?
ಅಪ್ಪ, ಹುಟ್ಟು ಮನೆ ಇವ್ರದ್ದು ಅಂತ ನಾನು ಆಮೇಲೆ ತಿಳಿದೆ. ನಾನು ತೊಗೊಳ್ಳೋ ಗಂಟ ನನಗೆ ಇವ್ರ ಮನೆದಂತ ಗೊತ್ತಿಲ್ಲ.
ಹ್ಞೂ
ಆ ನಂತರ ಇವರು ಅಂಕನಹಳ್ಳಿ ಶಿವರುದ್ರಣ್ಣ ಅಂತ ತೊಗೊಂಡೋಗಿದ್ರು. ಅವ್ರ ತಾವಿಂದ ಇವರು ಯಾರೋ ನಮ್ಮ ನಾಡಗೌಡರು, ಗೊಲ್ಲಳ್ಳಿ ನಾಡಗೌಡರು ಅಂತ ಚಂದ್ರಪ್ಪ ಸರ್ಕಲ್ ಹತ್ರ ಅವ್ರು ತೊಗೊಂಡೋಗಿದ್ರಂತೆ.
ಹಾಂ ಹಾಂ
ನಾನು ಅನ್ಎಕ್ಸ್ಪೆಕ್ಟೆಡ್ ಆಗಿ ನನ್ನ ಮನೇಲಿ ಒಂದೆರಡು ಕರ ಇದ್ದವು ಸಣ್ಣವು, ಅಲ್ಲೇನೋ ಸೌಂಡು ಕೇಳಿಸಲ್ಲ,
ಹಾಂ, ಹೇಳಿ ಹೇಳಿ
ಹೇಳಿ.
ಅದೇನೋ ಒಂಚೂರು ಇದು ಮಾಡ್ತಾರೆ ನಿಲ್ಸಪ್ಪ.
ಹಾಂ ಹೇಳು.
ಹೇಳಿ ಅಣ್ಣ.
ಆ ನಂತರ ಅಣ್ಣ ನಮಸ್ಕಾರ ಬನ್ನಿ. ನಾವು ಮಂಚನಬೆಲೆ ರೂಟಿಂದ ಬಂದು ಮಾಗಡಿಗೆ ಹೋಗಿ ಸಾಯಂಕಾಲ ಒಂದು 6, 6:30 ಸುಮಾರು ಮಕ್ಕತ್ಲೆ ಸುಮಾರಪ್ಪ, ನಾನು ನನ್ನ ಸ್ನೇಹಿತ ಒಬ್ಬ ಹಳೆ ಸ್ನೇಹಿತ ಬಂದರೆ ಒಂದು ಬೀಜದೋರಿ ಕಟ್ಟಾಕಿದ್ರು ಯಾರು ನಮ್ಮ ನಾಡಗೌಡರು.
ಹ್ಞೂ ಹ್ಞೂ
ನನಗೆ ಬೀಜದೋರಿ ಅಂದರೆ ಮೊದಲಿಂದಾನು ಪಂಚಪ್ರಾಣ. ನಾನು ಚಿಕ್ಕ ಹುಡುಗನಲ್ಲೇ ನಾನು ಬಸ್ಗಳು ಹತ್ಕೊಂಡೋಗಿ ಒಳ್ಳೊಳ್ಳೆ ಓರಿ ನೋಡಿ ಆಯ್ಕೆ ಮಾಡಿ ನಾನು ಓರಿ ಬಿಡಿಸ್ತಾ ಇದ್ದಿದ್ದು ನಮ್ಮ ಮನೆ ಹಸುಗಳಲ್ಲಿ. ಅಂಥ ಕರನೇ ಹುಟ್ಟವು. ಒಂದು ಕಾಲದಲ್ಲಿ ಇದಕ್ಕಿಂತ ಹೆಚ್ಚಾಗಿರೋರು ನೋಡಿ ಇವತ್ತು ಹೂವು ತೊಗೊಂಡು ಬಂದವ್ರೆ. ನಮ್ಮ ಭೈರಪ್ಪಣ್ಣ ನಮ್ಮ ಸುತ್ತ ನಮ್ಮ ತಾಲೂಕಲ್ಲ ಬೆಂಗಳೂರು ಕ್ಷೇತ್ರಕ್ಕೆ ದೊಡ್ಡ ವ್ಯಕ್ತಿ ಇವರು. ಇವ್ರ ಮನೇಲಿ ಒಂದಿತ್ತು ಎತ್ತು, ನಮ್ಮ ಮನೇಲಿ ಒಂದಿತ್ತು ಕರ. ನಾನು ಗೊಲ್ರಟ್ಟಿ ಪೂಜಾರಪ್ಪನ ಕೊಟ್ಟಿದ್ದೆ ನನ್ನ ಮನೇಲಿ ಹುಟ್ಟಿದ್ದು. ಅವೆರಡು ಧಾರವಾಡ ಕುಲಕರ್ಣಿ ತೊಗೊಂಡೋಗಿ ಸಿದ್ಧಗಂಗೆಯಲ್ಲಿ ಇವರು ತೊಗೊಂಡ್ರು, ಸುಗ್ನಳ್ಳಿಲಿ ನಮ್ಮ ತೊಗೊಂಡ್ರು ಗೊಲ್ರಟ್ಟಿ ಪೂಜಾರಪ್ಪನ ಹತ್ರ. ಅಂದಿನ ಕಾಲದಲ್ಲೇ ಅವು ದಾಖಲೆ ಹೊಡೆದವು, ಆಂಧ್ರದಲ್ಲೆಲ್ಲ ಫ್ರೈಜ್ ಹೊಡೆದ್ಬಿಡ್ದವು. ನನಗೆ ಆ ವೃತ್ತಿ ಮೇಲೆ ಏನಾಯಿತು, ನನ್ನ ಮನೇಲಿ ಒಳ್ಳೊಳ್ಳೆ ಹುಟ್ಟುತ್ತವೆ ಅಂತ ಒಳ್ಳೆ ಹಸುಗಳಿದ್ದು ನಮ್ಮ ಮನೇಲಿ. ಲಿಂಗಾಯತರ ಮನೆ ದನ, ಐನೂರು ಮನೆ ದನ ಅಂದರೆ ನಮಗೆ ಭಾರಿ ಫೇಮಸ್ಸು. ನಮ್ಮ ತಂದೆಯವ್ರು ತೊಗೊಂಡಿದ್ದು ಇಲ್ಲೇ ಪಕ್ಕ ಚಿಕ್ಕನಹಳ್ಳಿ.
ಹ್ಞೂ
ಅಲ್ಲಿ ಕೊಡಿಸ್ಕೊಳ ಈ ಓರಿ ಒಳ್ಳೇದಲ್ಲ ನೋಡೋಣ ಅಂತ ನಿಂತ್ಕೊಂಡು ಇಳಿದೆ. ಇಳಿದು ಓರಿ ಸುತ್ತಮುತ್ತ ಒಂದು ರೌಂಡ್ ನೋಡಿದೆ. ನೋಡ್ಬಿಟ್ಟು ಆಮೇಲೆ ದೊಡ್ಡ ಎತ್ತು ಕಟ್ಟಿದ್ರು ಈ ನಮ್ಮ ಮೊಸಳಿ ಗಾಳಪರವು ಕಡ್ಡಿ ಮೇಯಿಸ್ತಾ ಇದ್ರು. ಇದೇ ಸಮಯದಲ್ಲಿ ದೀಪಾವಳಿ ಮುಗ್ದೋಗಿತ್ತು, ಡಿಸೆಂಬರ್ ತಿಂಗಳೇ. ನಾನು ಇದು ತೊಗೊಂಡಿದ್ದು ಡಿಸೆಂಬರ್ ತಿಂಗಳೇ, ಇವತ್ತು ಮರಣ ಹೊಂದಿದ್ದು ಡಿಸೆಂಬರ್ ತಿಂಗಳೇ. ನನ್ನ ಕೈಗೆ ಬಂದಿದ್ದು ಅದೆಷ್ಟು ವರ್ಷ ಆಗಿರ್ಬೋದು, ಇವತ್ತಿಗೆ ಡಿಸೆಂಬರ್ ಅಂತ ಅಂದು ಕೊನೆಗೆ ದಿನ ಡೇಟ್ ಮಡಿಕೊಳ್ಳಿಲ್ಲ ನಾನು, ತಾರೀಖು ಮಡಿಕೊಂಡಿಲ್ಲ. ಅಲ್ಲಿನ ಆ ಓರಿ ತೊಗೋಬೇಕಾದ್ರೆ ಇವ್ರ ಮನೇಲಿ ಆರು ಸಾಹಸ ಪಟ್ಟೆ ನಮ್ಮ ನಾಡ್ಗೌಡ್ರ ಮನೇಲಿ ಕತ್ತಿಡ್ದು ಆಚೆ. ಅಷ್ಟೊತ್ತಿಗೆ ನಾನು ಆರಂಭ ಮಾಡಿ ನನ್ನ ಮನೇಲಿ ಒಂದು 10-15 ಹಸುಗಳು ಸತ್ತೋಗಿದ್ವಪ್ಪ. ಇಲ್ಲಿ ನಮ್ಮ ಬಿಡಿಯಾಗಿದ್ದು ಹೊಸ್ರಲ್ಲಿ ಕಳ್ಳರೆಲ್ಲ ಹೊಡೆದ್ರು, ಸತ್ತೋದು, ಏನೇನೋ ತೊಂದರೆ ಆಗೋದು. ಇದನ್ನ ನೋಡ್ಬಿಟ್ಟು ಎತ್ತಿನ ಪಕ್ಕ ನೋಡ್ಬಿಟ್ಟು ಆ ಭೂಮಿನೇ ಅರ್ಧ ಭಾಗ ಆದಂಗೆ ಆಗೋಯ್ತು ನನ್ನ ಜನ್ಮ. ಇದು ಕೇಳಿದೆ ಅವ್ರ ಅಣ್ಣನ ಕಡ್ಡಿ ಮೇಯಿಸ್ಬೇಕಾದ್ರೆ, ಅಣ್ಣ ಯಾವ ಊರ್ದಣ್ಣ ಏನಣ್ಣ ಅಂತ ಎಲ್ಲ ಕೇಳಿದ್ಕೆ, ಇಲ್ಲಪ್ಪ ಇಲ್ಲೆಲ್ಲೋ ನಮ್ಮ ತಮ್ಮ ತೊಗೊಂಡ, ಯಾರು ನಿಮ್ಮ ತಮ್ಮರು? ಇಲ್ಲಿ ನಾಡಗೌಡ ಅಲ್ಲಿ ಕೂತವ್ ನೋಡಿ, ಮನೆ ಯಜಮಾನಿಕೆ ಮಾಡೋನು. ಸರಿ ಹೋಗಿ ಅಣ್ಣ, ಯಾರ್ದು ಅಣ್ಣ ಇದು? ಏ ಅದೆಲ್ಲೋ ತೊಗೊಂಡು ಬಂದೆ ಕಣೆ, ಯಾರು ನೀನು ಅಂತ ಅಂದರು. ನಾನಿದ್ದೋನು ಅಣ್ಣ ಯಾರೋ ಹಿಂಗೆ ಏನೋ ಆಸೆ ಆಯಿತು ಕೊಡ್ತೀಯಣ್ಣ ಅಂತ ಕೇಳಿದೆ. ಯಾವನ್ ಹೇಳ್ದೋ ನೀನು ಎತ್ತ ಅಂತ ಗಲಾಟೆಗೆ ಬಂದ್ಬಿಟ್ಟು ಸಂಜೆ. ಆಮೇಲೆ ನೋಡ್ಬಿಟ್ಟಣ ಅಲ್ಲಿಂದ ಬಂದು ಕೊಡಲೇ ಇಲ್ಲ ಅವರು. ಒಂದು ರಾತ್ರಿ ಎಲ್ಲ ಮನಗಿ ತಾವು ಈ ಕಡೆಯಿಂದ ಆ ಕಡೆ ಒಳ್ಳಾಡಿ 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 ರಾತ್ರಿಯಾಗ್ಲೂ ಇದನ್ನು ತಗೋಬೇಕು ಅಂದ್ಬಿಟ್ಟು ನನ್ನ ಮನೆ ದೇವರು, ನಮ್ಮ ಅಜ್ಜಿ ಸತ್ತೋಗಿದ್ರು ಅಷ್ಟೊತ್ತಿಗೆ. ನಮ್ಮ ಅಜ್ಜಿ ಅಂದರೆ ಪಂಚಪ್ರಾಣ, ನಮ್ಮ ಅಕ್ಕ, ನಮ್ಮ ತಾಯಿಗಿನ್ನ, ಇವರಿಬ್ರು ಜ್ಞಾಪನ ಮಾಡ್ಕೊಂಡು ಮನೆ ದೇವ್ರಿಗೆ ಜ್ಞಾಪನ ಮಾಡಿಕೊಂಡು ಮಾಗಡಿ ರಂಗದಾಮನ್ ಜ್ಞಾಪನ ಮಾಡ್ಕೊಂಡೆ. ಇದು ಸತ್ಯವಾದ ಮಾತು, ಬೇರೆ ಇದರಲ್ಲಿ ಇನ್ನೊಂದು ಮತ್ತೊಂದು ಮಾತಿಲ್ಲ.
ಹ್ಞೂ.
ಪರಮಾತ್ಮ ನಾನು ಕೆಟ್ಟೋಗಿದ್ದೀನಿ, ಮನೆ ದನ ಎಲ್ಲ ಕಳ್ಳರಿಂದ ಹೊಡೆದವ್ರು ಎಲ್ಲ ಆಗೋಗವೆ, ಕೊಡ್ಸಪ್ಪ ಇದನ್ನು, ಮಾಗಡಿ ನಿನ್ನ ಸನ್ನಿಧಿಲಿ ಒಂದು ಪೂಜೆ ಮಾಡಿಸ್ತೀನಿ, ತಂದು ನಿನ್ನ ಸನ್ನಿಧಿಲಿ ಮಾಡಿಸ್ತೀನಿ ಅಂತ ಕೇಳಿಕೊಂಡು ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ರಾತ್ರಿ ಎಲ್ಲ ಮಲಗೋಕ್ಕಾಗಲಿಲ್ಲ ನನ್ನಿಂದ. ನಮ್ಮ ಅಣ್ಣವ್ರವ್ರೆ, ನಮ್ಮ ಡ್ರೈವರ್, ನಮ್ಮ ತಂದೆಗೆ ಸಮಾನ, ಅವ್ರ ಕೈಲಿ ದುಡ್ಡು ತರಿಸ್ಕೊಂಡೆ, ನಮ್ಮ ಅಕ್ಕನ ಮಗನ ಕೈಲಿ, ಅಣ್ಣ ದುಡ್ಡು ಬೇಕು ನನಗೆ ಕೊಟ್ಟು ಕಳಿಸು ಅಂತ ಕೊಟ್ಟು ಕಳಿಸಿದ್ರು ಅವರು. ಇನ್ನೊಂದು ಸ್ವಲ್ಪ ಸಾಲ್ಟೇಜ್ ಬಂತು. ಆವಾಗ ಜೋಬಲ್ಲಿ ನಾನು ಒಂದು ಜೊತೆ ಕರ ಮಾರಿದ್ದೆ ಮೊದಲವು, ಅದು ಹಂಗೆ ಮಡಗಿದ್ದೆ 20,000. ಆ 20,000 ಮಡಿಕೊಂಡು ಹೋದೆ. ಆಮೇಲೆ ನಮ್ಮ ಅಣ್ಣ ಅವತ್ತು ವ್ಯಾಪಾರ ಮಾಡಿ ಬಂದಮೇಲೆ ನಾಡಗೌಡ್ರದ ಆಮೇಲೆ ಸಂಜೆ ಕಳಿಸಿದ್ರು. ಅದು ಒಂದು ದಿನ ಪೂರ್ತಿ ಬೇಕು ಅವತ್ತು ನಡೆದಂಥ ವ್ಯಾಪಾರದ್ದು ಪ್ರತಿಯೊಂದು ಘಟನೆ, ಒಂದೊಂದು ಕ್ಷಣ ಒಂದೊಂದು ಮಾತು ಹೇಳಬೇಕು ಅಂದರೆ. ಅವ್ರು ನನ್ನ ಮೇಲೆ ಇಷ್ಟು ಎತ್ತರ ಅವರೇ ಬರ್ತಾರೆ, ಈಗಲೂ ಆಗಲೂ ಬರ್ತಾರೆ, ಅವ್ರಿಗೂ ಫೋನ್ ಮಾಡಿದ್ದೀನಿ, ಇಲ್ಲಿ ನೋಡೋದಕ್ಕೆ ಬರ್ತಾರೆ. ಅವರು ಕತ್ತಿಡ್ದು ನುಗ್ಬಿಟ್ರೆ ಯಾವನೇ ನೀನು ಹೇಳ್ದವ್ರು ಕೊಡ್ತೀವಿ. ಅಷ್ಟೊತ್ತಿಗೆ ನನಗೆ ಗೊತ್ತಿಲ್ಲ, ಇಡೀ ದೊಡ್ಡೆತ್ನವರೆಲ್ಲ ಹೋಗಿ ಮುಗ್ದೋಗವ್ರೆ, ನನಗೆ ಗೊತ್ತಿಲ್ಲ ಈ ಓರಿ ಇಂಥ ಕಡೆ ಅದೇ, ಇವರೆಲ್ಲ ಹೋಗಿ ಕೇಳೋರೆ ಅಂತ. ಎಲ್ಲ ಎಷ್ಟು ಅವತ್ತಿನ ಬೆಲೆ 25,000, 30,000, 35,000 ಅಂದರೆ ಹೆವಿ. 38ಕ್ಕಂದರೆ ಕಲ್ಮನೆ ಹನ್ಮೇಗೌಡ್ರು ಅಂತ ಅವರೇ ದೊಡ್ಡೆತ್ ಕಟ್ಟೋರು, ಅವ್ರು ಕೇಳೋರೆ ಅಂತ ವಿಚಾರ ಗೊತ್ತಾಯ್ತು. ಆಮೇಲೆ ತಡಿ ಇಂತಿಂಥ ತಿಮಿಂಗ್ಲಾಗಳೆಲ್ಲ ಕೇಳೋರು ನನ್ನ ಮನೆಗೆ ಬರ್ತಾನ ಬಸವಣ್ಣ, ನನಗೆ ಇದದ ಅಂತ ಅಂದು ಯೋಗ ಅದ ಅಂದ್ಬಿಟ್ಟು ರಾತ್ರಿ ಎಲ್ಲ ಜ್ಞಾಪನ ಮಾಡ್ಕೊಂಡು ಬೆಳಗ್ಗೆ ಎದ್ದೋನೇನೆ ಭಗವಂತನ ನೆನೆಸ್ಕೊಂಡು ಇಲ್ಲಿಂದಾನೆ ಕೈ ಮುಕ್ಕೊಂಡೆ ನಮ್ಮ ಅಪ್ಪನಿಗೆ, ನನ್ನ ಮನೆ ದೇವ್ರಿಗೆ, ನಮ್ಮ ಅಜ್ಜಿ ಫೋಟೋಗೆ, ನಮ್ಮ ಅಕ್ಕನಿಗೆಲ್ಲ ಕೈ ಮುಕ್ಕೊಂಡು ಜಯ ಕೊಡ್ರಿ, ಏನೋ ಬಸವಣ್ಣನ ಸಾಕಬೇಕು ನನಗೆ ಆಸೆ ಅಂತ ಅಂದು ಹೋದರೆ 10-10:30 ಹೋಗಿದ್ದು. 4 ಗಂಟೆವರೆಗೂ ನಾನು ಕಲ್ತಿದ್ದು ಸಾಹಸ ಮಾಡಿಬಿಟ್ಟೆ. ಏನು ಮಾಡಿದ್ರು ಬಗ್ಲಿಲ್ಲ ಮನುಷ್ಯ, ಕತ್ತಿಡ್ದು ನೂಕ್ಬಿಟ್ಟ ಅಷ್ಟು ದೂರ. ಏಯ್ ಯಾವನ್ ಕೊಡೋನು ಹೋಗಯ್ಯ ನಾನು ಕೊಡ್ತೀನಿ ಅಂತ ಹೇಳಿ ನನ್ನ ಮೇಲೆ ಒಂದು ಮಳ ಅವನೇ ಅವ್ನು ನೂಕಿದ ತಕ್ಷಣ ಅಷ್ಟು ದೂರ ಹೋಗಿ ಬಿದ್ದೋದೆ ನಾನು. ಆದರೂ ಬೀಳಿಲ್ಲ, ಅವ್ನು ಕಾರ್ ಹತ್ತ ಹೋಯ್ತಿದ್ದ, ಕಾರ್ ಗಡ್ಡ ನಿಂತ್ಕೊಂಡ್ಬಿಟ್ಟಣ. ಕೊನೆ ಫೈನಲ್ ಹೇಳ್ತಾ ಇದ್ದೀನಿ ಕೇಳು, ನಿನ್ನ ಎತ್ತಕ್ಕೆ ನಾನು ಕರಿಗೆ ಬೆಲೆ ಕಟ್ತೀನಿ, 4 ಜನ ಹೇಳಿದ ಬೆಲೆಗೆ ನಾನು ಹೆಚ್ಚಾಗಿ ಕೊಡ್ತೀನಿ, ನನಗೆ ಬೇಕೇ ಬೇಕು, ನೀನು ಏನು ಹೇಳ್ತೀಯ ಹೇಳು. ಇವತ್ತು ನಾನು ಎಲ್ಲ ಕೆಟ್ಟೋಗಿದ್ದೀನಿ, ಆರಂಭ ಮಾಡಿ ದನ ಕರಿನಲ್ಲೆಲ್ಲ ಕೆಟ್ಟು, ನನ್ನ ದೊಡ್ಡಣ್ಣ ಅಂತ ನಿನ್ನ ಕೊನೆವರೆಗೂ ತಿಳಿತೀನಿ, ನನ್ನ ಜೊತೇಲಿ ಹುಟ್ಟಿದ್ದ ಅಣ್ಣ ಅಂತ ತಿಳಿತೀನಿ, ಆದರೆ ನನಗೆ ಬೇಕೇ ಬೇಕಣ್ಣ, ನೀನು ಏನು ಮಾಡ್ತೀಯ ನನ್ನ ಕಾರ್ ಹತ್ತಿಸ್ಕೊಂಡು ಹೋಗ್ಬಿಡು ಅಂತ ಕಾರ್ ಗಡ್ಡ ನಿಂತ್ಕೊಂಡ್ಬಿಟ್ಟೆ. ಆ ಕಾರ್ ಸ್ಟೇರಿಂಗ್ ಇಟ್ಕೊಂಡು ಥುತ್ ತೇರಿಕಾ ಅಂತ ಒಂದು 5-10 ನಿಮಿಷ ಹಿಂಗೆ ತಲೆಗೆ ಕೈ ಕೊಟ್ಕೊಂಡು ಸ್ಟೇರಿಂಗ್ ಮೇಲೆ ಕುತ್ಕೊಂಡ್ಬಿಟ್ಟ. ಆಮೇಲೆ ದೇವ್ರವನ್ಗೆ ಏನು ಜ್ಞಾನ ಕೊಟ್ಟನೋ, ಕೆಳಗಿಳ್ದ ಬಂದ ಜಗ್ತಿ ಮೇಲೆ ಕುತ್ಕೊಂಡ, ನಾನು ಕುತ್ಕೊಂಡೆ. ಅಷ್ಟೊತ್ತಿಗೆ ಕಲಿಬಾರ್ದು ಮಾತುಗಳೆಲ್ಲ ಕಲಿತು ನಾನು ಒಂದು ಸ್ವಲ್ಪ ಮಾತಾಡೋನೆ, ನಾನು ಯಾವುದ್ರಲ್ಲಿ ಏನು ಕಮ್ಮಿ ಇಲ್ಲ. ಮಾತಾಡಿ ಎಲ್ಲ ಖರ್ಚು ಮಾಡಿದೆ, ಏನು ಮಾತಾಡಿದ್ರು ಬಗ್ಗಿರಲಿಲ್ಲ. ಅವ್ನಿಗೇನು ದೇವ್ರು ಭಗವಂತ ಬಸವಣ್ಣ ಜ್ಞಾನ ಕೊಟ್ಟನೋ, ನಮ್ಮ ಮನೆ ದೇವ್ರು ಏನು ಜ್ಞಾನ ಕೊಟ್ಟನೋ. ಆಮೇಲೆ ಬಂದು ಕುತ್ಕೊಂಡು ಒಂದು ಅರ್ಧ ಗಂಟೆ ಕುತ್ಕೊಂಡ್ಬಿಟ್ಟ ಜಗ್ತಿ ಮೇಲೆ, ಎದುರು ಬದ್ರು ಜಗ್ಲಿಗಳು ಅವ್ರ ಮನೆ ಮುಂದೆ ಪಡ್ಸಾಲೆ ಕುತ್ಕೊಂಡ್ಬಿಟ್ಟು ತಲೆ ಮೇಲೆ ಕೈ ಕೊಟ್ಟಿದ್ದೇನೆ. ಏಯ್ ಈಗ ನೀನು ಇಷ್ಟೆಲ್ಲ ಚಾಲೆಂಜ್ ಮಾಡಬೇಕಾದ್ರೆ ಇಷ್ಟೆಲ್ಲ ಇದನ್ನ ಕಡೆ ನಾನು ಎತ್ತೊಗೊಳಕ್ಕಾಯ್ತದ ಅಂದರು. ನಾವು ಭಗವಂತ ಏನು ಕೊಡ್ತಾನೋ ಅದು ನನ್ನ ಮನೆ ಹುಲ್ಲಿನ ಋಣ ಇದ್ರೆ ಕೊಡೋಣ ಅಂತ ಕೇಳ್ಕೊಂಡೆ. ಕೇಳಿದ್ಮೇಲೆ ನೀನು ತಿಗ್ದಲ್ಲಿ ತಾಕದಿರೋ 1,10,000 ಕೊಡು ಅಂದ. ಅಣ್ಣ ಅವನ್ನ ಅವತ್ತು 1,10,000 ಅಂದರೂ ಕೊಡಿವೆ ಅಣ್ಣ ನಾನು, ಸತ್ಯವಾದ ಮಾತಿದು. ಆದರೆ ಭಗವಂತ ಒಂದೊಂದೇ ಹಂತ ಹಂತವಾಗಿ ಹಂತ ಹಂತವಾಗಿ ಮಾತಾಡಿ ಮಾತಾಡಿ ಇಳಿಸ್ಕೊಂಡು ಬಂದೆ. ಇಳಿಸ್ಕೊಂಡು ಬಂದು ಎಲ್ಲ ವ್ಯವಹಾರ ಸರಿ ಮಾಡಿ ಆಮೇಲೆ ಪುಣ್ಯಕ್ಕೆ ಯಾರೋ ಒಬ್ಬ ಸ್ನೇಹಿತ ಬಂದ, ನನಗೆ ಗೊತ್ತಿಲ್ಲ ಅವನು ಬಂದು ನನಗೆ ಹೇಳ್ದ ಈ ಮಾತು, ಲೇ ಎಂತೆಂಥವ್ರು ಕೇಳೋರು, ಆ ಹುಡುಗ ಅಷ್ಟೊಂದು ಪರದಾಡ್ತಾವನೆ, ಕೊಡೋ ಕೊಡೋ ನಾಗ ಅಂತ ಬೈದ ಆಯಪ್ಪ, ನಮ್ಮ ಕುರುಬ್ರು ಗೊಲ್ಲಳ್ಳಿ ನಾಗಣ್ಣ ಅಂತೇಳಿ. ಆಯಪ್ಪ ಹಂಗಂದಮೇಲೆ ಆಯಪ್ಪ ಬಗ್ದ. ಬಗ್ಗದ ಮೇಲೆ ನೀನು ತಾಕತ್ತಿದ್ರೆ 1,10,000 ಕೊಟ್ಟು ಹಿಡ್ಕೊ ಅಂತ ಅಂದು. ಅವಾಗ ಮನಸ್ಸಲ್ಲಿ ನಾನು ಅಂದ್ಕೊಂಡಿದ್ದೆಲ್ಲ ಜ್ಞಾಪನ ಮಾಡಿಕೊಂಡು ನೋಡೋಣ ಅಂತ ಅಂದು ನಾನು ಸ್ವಲ್ಪ ಮಾತು ಖರ್ಚು ಮಾಡಿ 50,000ದಿಂದ ಕೇಳ್ಕೊಂಡೋಗಿ ಕೊನೆಗಣ ತೀರ್ಮಾನ ಅವರು ಬಗ್ಲಿಲ್ಲ, ನಾನು ಕೊನೆಗೆ 75,000 ತೀರ್ಮಾನ ಅಣ್ಣ. ಅವತ್ತು 75,000 ಅಂತ ಅಂದರೆ ಇಲ್ಲೆಲ್ಲ ಅರ್ಧ ಎಕರೆ ಜಮೀನು ಬರೋದು. ಇವಾಗೆಲ್ಲ ಯೂಟ್ಯೂಬ್ಗಳು ಈಗ ಒಂದು 5-6 ವರ್ಷದಿಂದ ಬಂದಿರೋದು ಇವೆಲ್ಲನೂ. ಒಂದು ಕಾಲದಲ್ಲಿ ಯೂಟ್ಯೂಬ್ ಅವ್ರಿಗೆಲ್ಲ ಗಿರೀಶ್ ಮೆಡಿಗೇಶಿ ಬಂದವರೇ ಸ್ಟಾರ್ಟಿಂಗಲ್ಲಿ. ಅವ್ರು ಬಂದಾಗ ನಾವು ಮಾಡ್ಸಲ್ಲ ಅಂತ ಕಳಿಸ್ಬಿಟ್ಟು, ನಾನು ಯಾರಿಗೂ ಇಲ್ಲಿವರೆಗೂ ನಾನು ಜಾಸ್ತಿ ತೊಗೊಳ್ಳಲ್ಲ ಟಚ್ಗೆ. ಕೆಲವರು ಸುಮ್ಮನೆ ಪಬ್ಲಿಕ್ ಮಾಡ್ಕೊತಾರೆ, ನಾವು ಹಂಗೆ ಮಾಡಲ್ಲ. ಸುಮ್ಮನೆ ಮರೆಯಲ್ಲಿದ್ದು ದೇವ್ರಂತ ನಾವು ಎಲೆ ಮರೆ ಕಾಯಿ ಥರ ಬರೋದು, ಅರ್ಥ ಆಯ್ತಾ? ಈ ಥರ ಮಾಡಿ ಓರಿ ತೊಗೊಂಡೆ, ತೊಗೊಂಡು ಸಾಕದೆ ಕಷ್ಟಪಟ್ಟೆ. ನಮ್ಮ ಸುತ್ತಮುತ್ತದವರೆಲ್ಲನೂ ಓಹೋ ಇವನೊಬ್ಬ ಅದು ಇದು. ಆಮೇಲೆ ಕೆಲವರು ಅಭಿಮಾನದಿಂದ ನನಗೆ ಗೌರವಿಸೋರೆ, ಕೆಲವರು ಹೊಟ್ಟೆ ಉರಿಯಿಂದ ಏನೇನೋ ಮಾತಾಡೋರೆ. ಅವ್ರು ಮಾತಾಡ್ದವ್ರ ಮುಂದೆನೇ ದೇವರು ಇದನ್ನು ಸಾಕಷ್ಟು ಮೇಲೆತ್ತರಿಗೆ ಹೋದ. ಇವತ್ತಿನ ಕಾಲದಲ್ಲಿ ನಾನು ಹೇಳೋದೊಂದೇ ಮಾತು, ಒಬ್ಬ ರಾಜಕೀಯದ ವ್ಯಕ್ತಿ ಯಾರೇ ಆಗಿರ್ಬೋದು, ನೂರಾರು ಕೋಟಿ ಖರ್ಚು ಮಾಡಿ ಅವ್ರ ಅಪ್ಪನ ಆಸ್ತಿನೋ ತಾತನ ಆಸ್ತಿನೋ ಇಲ್ಲ ಅವ್ರು ಸಂಪಾದನೆ ಮಾಡಿದ್ದು ಹಾಕಿ ಒಬ್ಬ MLA MP ಅಂತ ಏನು ಗ್ರೇಡ್ ತೊಗೊಂಡವ್ರೋ, ಆ ರೀತಿ ಹೆಸರು ತೊಗೊಂಡವ್ರೋ, ಅವ್ರು ತೊಗೊಂಡಿದ್ರು ಬರೀ ಕ್ಷೇತ್ರಕ್ಕೆ ಮಾತ್ರ, ಒಂದು 16 ಹಳ್ಳಿಗೆ ಮಾತ್ರ. ದೊಡ್ಡ ಬಸ್ತಿ ಅನ್ನೋದು ನಮ್ಮ ಕೆಂಗೇರಿ ಹೋಬ್ಳಿಲಿ ಕಂಡಂಗೆ ಎಲ್ಲೋ ಒಂದು 16 ಹಳ್ಳಿಗೆ ಮಾತ್ರ ಗೊತ್ತಿತ್ತಷ್ಟೇ ಅಕ್ಕಪಕ್ಕದ ಗ್ರಾಮದವ್ರಿಗೆ. ಆದರೆ ಇವತ್ತು ಎಂಟೈರ್ ಕರ್ನಾಟಕ ಅಲ್ದಿರ ಅಂತಾರಾಜ್ಯ ತಮಿಳ್ನಾಡು ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, 4 ರಾಜ್ಯದಲ್ಲೂ ಇವ್ರ ಹೆಸರು ಆಲ್ ಓವರ್ ಇಂಡಿಯಾದವರು ಹೋಗೋ ಮಟ್ಟದಲ್ಲಿ ಎಲ್ಲ ಮಾಡ್ತಾವ್ರೆ ಪಾಪ ಮೀಡಿಯಾದವರು, ನಿಮ್ಮಂಥ ಸೋಷಿಯಲ್ ಮೀಡಿಯಾದವರು. ಇದು ನಾನು ಹೇಳೋದಲ್ಲ, ಜಗತ್ತೇ ಹೇಳ್ತಾ ಇದೆ, ಇದ್ರ ಅಭಿಮಾನಿಗಳು ಹೇಳ್ತಾವ್ರೆ. ದಾಖಲೆ ಮೇಲೆ ದಾಖಲೆ, ಸೆಂಚುರಿ ಮೇಲೆ ಸೆಂಚುರಿ. ಕೆಲವೊಂದು ಎಡವು ತೊಡವುಗಳು ಬಂದವೆ, ಕೆಲವ್ರು ಹೊಟ್ಟೆ ಉರಿಗೆ ಕೊಳ್ಳಿಲ್ಲ ಅಂತ ನನಗೆ ಬಾಣ್ಲಿಲಿ ಹುಳ್ಳಿಕಾಳು ಹುರ್ದಂಗೆ ಹುರಿದವ್ರೆ. ಅದೆಲ್ಲ ನನ್ನ ಅಣ್ತಂದಿರೋರು ಎಂಥ ಅವ್ರು ಶತ್ರುತ್ವ ಮಾಡಿದ್ರು ಅವರಿಂದ ನಾನು ಒಂದು ಪಾಠ ಕಲ್ತಂಗಾಗದೆ. ಈ ಬಸವಣ್ಣ ಬಂದು ನಮ್ಮ ತಂದೆ ತಾಯಿ ನಾನು ಗುಡ್ಸಿ ಬೀದಿಗೆ ಬಿಟ್ಟರು ಅಷ್ಟೇ, ಅವ್ರೇನು ಬುದ್ಧಿ ಕಲಿಸ್ಲಿಲ್ಲ. ಕಲಿಸಿದ್ದೇ ಈ ಬಸವಣ್ಣ. ಈ ಬಸವಣ್ಣನಿಂದ ಜನ ನೋಡಪ್ಪ ಇಂಥ ಪ್ರಪಂಚದ ಮೇಲೆ ನಿಂತಿಂತವ್ರು ಅವರೇ. ಕಲಿಸ್ದ ತೋರಿಸ್ದ ತೋರಿಸ್ಕೊಟ್ಟು ಇವತ್ತು ಭೂಮಿ ಮೇಲೆ ಇವನೇ ಎಲ್ಲರಿಗೂ ಕರ್ಕೊಳ್ತಾವನೆ ಎಲ್ಲ ಕಡೆಯಿಂದ ಪ್ರಪಂಚವೆಲ್ಲಾನು. ಅರ್ಥ ಆಯ್ತಾ? ಇವತ್ತು ನಮ್ಮ ಅಪ್ಪ ಅಮ್ಮ, ನಮ್ಮ ತಾಯಿ ತಂದೆ, ನಮ್ಮ ಮೂರು ತಲೆಮಾರಿನ ಆಸ್ತಿ ನನಗೆ ಒಂದು ರೋಮಕ್ಕೆ ಸಮ ಇಲ್ಲ. ಕಾರಣ ಇಷ್ಟೇ, ನಾವು ನಿಯತ್ತಾಗಿ ಬದುಕಿದ್ದೀವಿ, ನಿಯತ್ತಾಗಿ ಬಾಳ್ಬೇಕು.
ಆದರೆ ಇವತ್ತು ನನಗೆ ಸಾಕೊಳ್ಳೋರು ಈ ಬಸ್ತಿ ಬಲರಾಮ ಅನ್ನೋನು ಇಡೀ ದೇಶಕ್ಕೆ ಹೆಸರು ಮಾಡಿಕೊಟ್ಟವನೇ. ಎಲ್ಲೇ ಹೋದರು ನನಗೆ ಬಾರಪ್ಪ ಇತ್ತ ಕೂತ್ಕೊ ಒಂದು ಲೋಟ ನೀರು ಕುಡಿ ಅನ್ನೋ ಜನ ಅವರು ಇವತ್ತು. ನಾನು ಅಷ್ಟು ಸಾಕು. ಇವತ್ತು ಹುಟ್ಟಿದ ಇವತ್ತೇ ಆ ನಮ್ಮಪ್ಪನ ಮಣ ಮಾಡಿದ ತಕ್ಷಣ ಬೇಕಾದ್ರೆ ಅದೇ ಗುಂಡಿಲಿ ಮುಚ್ಚಿಬಿಡ್ಲಿ, ನನಗೆ ಅಷ್ಟೇ ತೃಪ್ತಿ ಅದೇ.
ಏ ಅಣ್ಣ ಸುಮ್ಮನಿರಣ್ಣ.
ಯಾಕೆ ಅಂದರೆ ಜೀವನ ಅನ್ನೋದು ಇದರಿಂದ ಪಾಠ ಕಲ್ತ್ಕೊಂಡ್ಬಿಟ್ಟಿದ್ದೀನಿ ನಾನು. ಯಾಕಂದರೆ ನಮಗೆ ನನ್ನ ಅಣ್ಣ ತಮ್ಮದಿರೋ ಸಪೋರ್ಟ್ ಮಾಡಲಿಲ್ಲ, ಬಂಧು ಬಳಗನೂ ಮಾಡಲಿಲ್ಲ, ಜನ ಸಪೋರ್ಟ್ ಮಾಡಿದ್ರು, ಬಸವಣ್ಣ ಸಪೋರ್ಟ್ ಮಾಡ್ದ. ಕೊನೆಗಳಿಗೆಲ್ಲಿ ರಾತ್ರಿ ಎರಡು ತೊಟ್ಟು ನೀರು ಬಿಡ್ಬೇಕು ಪ್ರಾಣ ಬಿಡ್ತು, ಸಾಕು ನನಗಷ್ಟೇ. ಇನ್ನೂ ಅಷ್ಟು ದಿನ ಇದ್ದಿದ್ರು ನಾನು ಮಾಡ್ತಿದ್ದೆ, ಖಂಡಿತವಾಗ್ಲೂ ಮಾಡ್ತಿದ್ದೆ ನಾನು. ಆದರೆ ಅದ್ರ ಋಣ ಅಷ್ಟು ಬರ್ದವನೇ ಭಗವಂತ. ನನ್ನ ಕೈಲಾಗಿದ್ದು ನಾನು ಧರ್ಮ ಮಾಡಿದ್ದೀನಿ. ಅಂದೋರು ಆಡ್ದೋರು ಎಲ್ಲ ನಮ್ಮ ಅಣ್ಣ ತಮ್ಮದಿರೇ, ಚೆನ್ನಾಗಿರಲಿ. ಏನೋ ನಗ್ನಗ್ತಾ ಬಂದ ಅಭಿಮಾನಿಗಳು ಬಂದವರು ಬೇಕಾದ ಜನ ಒಂದಿಡೀ ಮಣ್ಣಾಕ್ಬಲ್ಲೆ. ಏನೋ ಅದು ಕರ್ಸ್ಕೊಂಡಿರೋದು ನಾನಲ್ಲ, ಅದು ದೇವ್ರೇ. ಬಾಲ ಹುಡ್ದವೆಲ್ಲ ಬಸವಣ್ಣ ಆಗಲ್ಲ, ಜಗತ್ತಲ್ಲಿ ಎಲ್ಲ ದನ ಅವೇ. ಈ ಥರ ಹೆಸರು ಮಾಡುವಂಥದ್ದು ಇವತ್ತಿನ ಈಚೆಗೆ ಇದು ಫೀಲ್ಡಿಗೆ ಬಂದಮೇಲೆ ಅದಕ್ಕಿಂದೆ ಹುಟ್ಟಿರ್ಬೋದು, ಮುಂದೆ ಹುಟ್ಲೂಬೋದು, ದನಿಂತಿಕ ಹೊಲ್ದಿಲ್ಲ ಬಸವಣ್ಣಂತಿಕ. ಇವತ್ತಿಗೆ ಇದ್ರ ದಾಖಲೆ ಮುರಿಯೋಕೆ ಯಾವುದ್ರ ಕೈಲೂ ಆಗಲಿಲ್ಲ. ಆದರೆ ಇದು ಕುಟ್ಟಿರೋ ಎರಡು ಕರ ತರಿಸ್ತಾ ಇದ್ದೀನಿ ಮುಂದೆ ಮೆರವಣಿಗೆಗೆ. ಅವು ಜನ ಪ್ರಪಂಚ ನೋಡ್ತಾ ಇದ್ದೆ. ನನ್ನ ಕೈಗೆ 5 ಲಕ್ಷ ದುಡ್ಡು ಕೊಡ್ತೀನಿ ಅಂದವ್ರೆ, ಆ ಕರ ಕೊಡಿಸು ಅಂತ ಅಂದವ್ರೆ. ಯಾರು ಪುಣ್ಯ ತುಂಬ್ರು, ನಮಗೆ ಬೇಡ. ಈಗ ಇನ್ನೊಬ್ರು ತಟ್ಟೆಲಿರೋ ಅನ್ನ ಕಿತ್ಕೊಂಡು ಇನ್ನೊಬ್ರು ಕೊಡೋಕೆ ನನಗೆ ಇಷ್ಟ ಇಲ್ಲ. ಅವ್ನಿಗೆ ಹೆಸ್ರದೆ, ಅವ್ನ ಮನೇಲಿ ಹುಟ್ಟವನೇ ಬೆಳೀಲಿ ಬಸವಣ್ಣ, ಅವನು ಬೆಳೀಲಿ ಭೂಮಿ ಮೇಲೆ, ಎಲ್ಲರೂ ಚೆನ್ನಾಗಿರಲಿ. ಇಷ್ಟನ್ನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಹೊರ್ತು ನನ್ನ ಕೈಲಾಗಿದ್ದು ಇಲ್ಲಿವರೆಗೂ ಶತಾಯ ಗತಾಯ ನಾನು ಎಂತೆಂಥ ಕಷ್ಟ ಬಂದರೂ ಇದಕ್ಕಾಗಿ ಜೀವ ಉಳಿಸ್ಕೊಂಡಿದ್ದೆ. ಇವತ್ತು ನಾನು ಕೈ ಬಿಡ್ದಂಗೆ ದೇವ್ರ ಹತ್ರ ಹಗಲು ರಾತ್ರಿ ನನ್ನ ನಂಬಿದ ದೇವ್ರುಗಳು, ನನ್ನ ಮನೆ ದೇವ್ರುಗಳಿಗೆಲ್ಲ ಕೈ ಮುಕ್ಕೊಂಡು ನಮ್ಮಪ್ಪ ಓರಿಗೆ ದಫನ್ ಮಾಡೋವರೆಗೂ ಅದಿರೋ ಗಂಟ ನನಗೆ ಆಯುಷ್ ಆರೋಗ್ಯ ಕೊಡು, ಆಮೇಲೆ ನೀನು ಎಲ್ಲಿ ಬೇಕಾದ್ರೂ ಕರ್ಕೊ. ನನ್ನ ಮನೆ ದೇವ್ರು ತಿರುಪತಿಗೆ ಹೋಗಿ ವಾಪಸ್ ಬಂದಿದ್ದೀನಿ ಗೊತ್ತಾ, ಅದು ನನಗೆ ಗೊತ್ತು, ಆ ಬಸವಣ್ಣನಿಗೆ ಗೊತ್ತು, ಆ ಪರಮಾತ್ಮನಿಗೆ ಗೊತ್ತು. ಯಾಕೆ ಅಂದರೆ ನಾನೆಲ್ಲ ಬಿಟ್ಬಿಟ್ಟೆ, ಬಂಧು ಬಳಗ ಜಾತಿ ಕುಲ ಅಣ್ಣ ತಮ್ಮದಿರು ಎಲ್ಲ ಬಿಟ್ಬಿಟ್ಟು ಇದಕ್ಕಾಗಿ ಎಲ್ಲೆಲ್ಲೋ ಬಿಟ್ಟೆ ಓರಿ. ಜನ ಆಡ್ಕೊಂಡ್ರು. ಇತ್ತೀಚೆಗೆ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡೋರು ತಾಕತ್ತಿಲ್ಲ ನೋಡಿ, ಈ ಜನಗಳ ಮುಂದೆ ಬಂದು ಮಾತಾಡಿದ್ರೆ ಆಳ್ಗೊಂದೊಂದು ಏಟು ಹೊಡೆದು ಬಿಡೋರು. ಏನು ಹೇಳಿ, ನಾನು 50 ವರ್ಷದಿಂದ ಗುಲಾಮ ಮಾಡ್ತಾಯಿದ್ದೀನಿ ಅಂತ ಹೇಳ್ಕೊಂಡವನೆ ಅವ್ನು ಗುಲಾಮ.
ಹೌದು ಅಣ್ಣ, ಹೌದು.
ಅವ್ನು ತಾಕತ್ತಿದ್ರೆ ಈ ಓರಿ ಬಂದಮೇಲೆ ಇದು ಅದು ರಾಮನಗರದ ಕೃಷಿ ಮೇಲೆ ಡಿ ಕೇರ್ ಮಾಡಿದಾಗ ಫೈಟ್ ಕೊಟ್ಟಿದ್ದೆ, ಇದು ಫಸ್ಟ್ನೇ ಪ್ರೈಸ್ ಬರ್ದಿದ್ದು, ಹೋಗಿ ಕೈ ಕಾಲು ಹಿಡ್ಕೊಂಡು ಡಾಕ್ಟ್ರುಗಳ ಹತ್ರ ಪ್ರೈಸ್ ಹಿಡ್ಕೊಂಡಿದ್ದೇನೆ. ಸ್ವಾಮಿ ನಾನು ರಾಮನಗರ ಜಿಲ್ಲೆನೂ ಬೇರೆ ಬೆಂಗಳೂರು ಜಿಲ್ಲೆನೂ ಕೊಡಬೇಡಿ ಅಂತ ಕೈ ಹಿಡ್ಕೊಂಡು ಅವ್ನು ಫಸ್ಟ್ ಪ್ರೈಸ್ ಮಾಡಿ ಇದಕ್ಕೆ ಸೆಕೆಂಡ್. ಅವನು ವಯಸ್ಸಲ್ಲಿ ಹಿರಿಕ, ಅವ್ನಿಗೆ ಒಳ್ಳೇದಾಗಲಿ, ಅವ್ನ ಕಾಲದಿಂದ ದನ ಕಟ್ಟವನೆ, ಅವನ ಮುಂದೆ ನಾನು ದೊಡ್ಡವನಲ್ಲ ವಯಸ್ಸಲ್ಲಿ, ಅನುಭವದಲ್ಲೂ ಚಿಕ್ಕೋನು ಇದರಲ್ಲೂ. ಆದರೆ ನಾನು ಹೇಳೋ ಜೀವಮಾನದಲ್ಲಿ ಅವನು ಅಷ್ಟೇ, ಇಂಥ ದನಿನವ್ರು ಯಾರೇ ಆಗಿರ್ಬೋದು, ಇಂಥದ್ದೊಂದು ಎತ್ತು ಕಟ್ಟಾಕಿ ದಾಖಲೆ ಹೊಡಿಯೋಕ್ಕಾಗಲ್ಲ. ಇವತ್ತು ಅವ್ರವ್ರ ದನಿಗೆ ಅವರೇ ಬೆಲೆ ಕಟ್ಕೊತವ್ರೆ. ನಾನು ಅದನ್ನ ಹೇಳಲ್ಲ. ಇದನ್ನ ಪ್ರಪಂಚವೇ ಕೂಗಿರೋದು, ಇಡೀ ನಮ್ಮ ದನಿನವರು, ಇಡೀ ರಾಜ್ಯದವರು, ಅಂತರ್ರಾಜ್ಯದವ್ರು ಕೇಳಿರೋದು, ಇಡೀ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಮೆರೀತಾ ಐತೆ, ಎಲ್ಲರ ಬಾಯ್ಲೋದೆ. ಅವತ್ತಿಗೆ 4.5 ಲಕ್ಷಕ್ಕೆ ಏನೂ ಇಲ್ದ ಕೇಳಿದ್ರು. ಅವತ್ತಿಗೆ ಇಲ್ಲೆಲ್ಲಾನ 2 ಎಕರೆ ಜಮೀನು ತೊಗೊಳಿವೆ. ಇವತ್ತು 10-10 ಕೋಟಿ ಎಕರೆ, 20 ಕೋಟಿ 30 ಕೋಟಿ ಬೆಲೆ ಬಾಳ್ತಿದ್ದು ಬೇಡ. ಆ 30 ಕೋಟಿ ಜನಸಂಖ್ಯೆ ಭಗವಂತ ಲಿಂಗಲಿಂಗಕ್ಕೆಲ್ಲ ದೇವರು, ರಾಮ್ ರಾಮಕ್ಕೆಲ್ಲ ದೇವರು ಬಸವಣ್ಣ, ಅವ್ನು ಕೊಟ್ಟವನೇ ನನಗೆ. ಆ ದುಡ್ಡು ಸಾಯೋವರೆಗೂ ಭಗವಂತ ಏನಾದ್ರು ದಾರಿ ಕೊಟ್ಟರೆ ಮಾಡ್ತಿರ್ತೀನಿ, ಇಲ್ವಾ ಇಷ್ಟಕ್ಕೆ ಸಾಕು. ಈ ಓರಿ ಹಿಂದೆನೇ ಹೊರಟೋಗ್ಲಿ ನಮ್ಮ ಪ್ರಾಣ, ಈ ನಮ್ಮಪ್ಪ ಬಸವಣ್ಣನ ಹಿಂದೆನೇ ಹೋಗ್ಲಿ. ರೇ ಪ್ರಪಂಚನೇ ಪ್ರಳಯ ಆದರೂ ನಮ್ಮ ತಾತನ ಅಜ್ಜಿಗೆ ಅಲ್ಲಿ ಹಾಕ್ಬೇಕು ಅಂತ ಮಾಡಿದ್ದು ನಮ್ಮ ದೇವಸ್ಥಾನದ ಹತ್ರ. ಕೊನೆಗೆ ನನ್ನ ಆಸೆ, ನನ್ನ ಜಾಗ ಅಲ್ಲಿ ಕೊಟ್ಟವನೇ ಭಗವಂತ ಆ ಮುನೇಶ್ವರನಿಂದ ಇದು ಉಳ್ಕೊಂಡಿದ್ದು ಓರಿ, ಇಲ್ಲ ಅಂದರೆ ಉಳಿತಿರ್ಲಿಲ್ಲ. ನಾನು ವಾರ ಬಂತು ಅಂದರೆ ಹೋಗಿ ಕಡ್ಡಿ ಹಚ್ಬಿಟ್ಟು ಸಾರಿಸಿ ಗುಡಿಸಿ ಬಂದು ಒಂದು ಕುಂಕುಮ ಭಂಡಾರ ಮಡಗಿವೆ, ಮಡಗಿದ್ಕೆ ಓರಿ ಏನೋ ಉಳ್ಕೊಂಡು ನನ್ನ ಮನೆ ದೇವ್ರುಗಳು, ನಂಬಿದ ದೇವ್ರುಗಳು, ಅದಕ್ಕೆ ಆಯುಷ್ವಾಣೆ ಬರ ಭಗವಂತ ಬರೆದಿದ್ದ. ನಾನು ಪಟ್ಟಿರೋ ಶ್ರಮ ನನಗೆ ಗೊತ್ತು, ಆ ಮೂಗಿಲ್ದ ಜೀವ ಅವನಿಗೆ ಗೊತ್ತು, ಅದೇನು ಪಟ್ಟವನೇ ಅದೇನು ಹೆಸರು ಮಾಡವನೇ ಅಂತ ಇಡೀ ಪ್ರಪಂಚಕ್ಕೆ ಜನಕ್ಕೆ ಗೊತ್ತು. ಇಷ್ಟೆಲ್ಲ ಮಾತಾಡಿದ್ಮೇಲೆ, ಇಷ್ಟೆಲ್ಲ ಆದಮೇಲೆ ನಾನು ಅದೇ ಜಾಗದಲ್ಲಿ ಮಣ್ಣು ಮಾಡಬೇಕು. ಬಸ್ತಿ ಅನ್ನೋ ಹೆಸರು ಬಂದದೆ. 1000 ಕೋಟಿ ಕೊಟ್ಟು ಒಬ್ಬನಿಗೆ ಬಸ್ತಿ ದೊಡ್ಡ ಬಸ್ತಿ ಮ್ಯಾಪಲ್ಲಿ ತೋರಿಸು ಅಂದರೆ ಮ್ಯಾಪಲ್ಲಿ ತೋರಿಸ್ತಾನಷ್ಟೇ, ಈ ಥರ ದಾಖಲೆ ಓಡ್ಸೋಕ್ಕಾಗಲ್ಲ ಯಾವ ಮಗನೂ. ಆದರೆ ಇವತ್ತು ಒಬ್ಬ ರಾಜಕೀಯ ವ್ಯಕ್ತಿ ಯಾರೇ ಆಗಿರ್ಬೋದು, ನಾವು ಆ ಜಾಗಕ್ಕೆ ನಾನು ನಿಂತರು ಅಷ್ಟೇ, ಇನ್ನೊಬ್ರು ನಿಂತರು ಅಷ್ಟೇ, ಅವ್ರ ಸ್ವಂತ ದುಡ್ಡುಗಳಲ್ಲಿ ಮಾಡ್ಕೊಂಡವ್ರೆ. ನಾವು ದುಡ್ಡಿಲ್ದಾನೆ ಬಸವಣ್ಣ ದೇವರು ನಮ್ಮನ್ನು ಬೆಳೆಸೋನೆ, ಭೂಮಿಯಿಂದ ಆಕಾಶದ ಗಂಟ ಬೆಳೆಸಿ ನಿಲ್ಸೋನೆ. ಯಾವ ಕಡೆ ನಮ್ಮನ್ನು ದೇವರು ಸಮುದ್ರದಲ್ಲಿ ಪಾಪಿ ಸಮುದ್ರಕ್ಕೂ ಸಾಯ್ಬೇಕು ಅಂತ ಹೋದ್ರೂ ಮೊಣಕಾಲುದ್ದ ನೀರು ಅಂತ ನಮ್ಮಮ್ಮ ಆಯುಷ್ವಾಣೆ ಬರ ಇದ್ರೆ ತಳ್ತಾಳೋ, ಆ ರೀತಿ ತಳ್ಳಿದ್ರೆ ಬದುಕ್ತೀನಿ, ಇಲ್ಲ ಆದರೆ ಇದರಿಂದನೇ ಮಣ್ಣಾಗಲಿ, ಏನು ತೊಂದರೆ ಇಲ್ಲ ನನಗೆ. ನಾನು ಹುಟ್ಟಿದ್ಕು ಬೆಳೆದಿದ್ಕು ದನ ದನ ಬಸವಣ್ಣ ಅಂತ ಸತ್ಯ. ನನ್ನ ಜೀವನನೇ ಇದ್ರಲ್ಲಿ ಕಳೆದೆ. ನನಗಾಗಿದ್ದ ವ್ಯವಹಾರಗಳೆಲ್ಲ ಕೆಲವೊಂದು ಹತ್ರದವ್ರು ಗೊತ್ತು, ನಾವು ಅವೆಲ್ಲ ಹೇಳಲ್ಲ, ಯಾಕಂದರೆ ಅಷ್ಟು ನೋವುಗಳವೆ. ಇದಕ್ಕೆಲ್ಲ ಮೂಲ ಕಾರಣ ಸಹ ಇವತ್ತು ನಾನು ಬೇರೆ ಥರ ಬದುಕ್ತಿದ್ದೆ. ಇದಕ್ಕೆಲ್ಲ ನಮ್ಮ ಅಣ್ಣ ಅದನ್ನೊಬ್ಬ ನಮ್ಮ ಮನೇಲಿ ಉಡಬಾರ್ದಿತ್ತು. ಮನೆ ಹಾಳು ನನ್ನ ಮಕ್ಕಳು ಇಬ್ಬರು ಹುಟ್ಟಿ ನಮ್ಮ ಕುಟುಂಬನೇ ಹಾಳು ಮಾಡ್ಬೇಕು. ನಾನೇನು ಹಾಳು ಮಾಡಿಲ್ಲ ಸರ್, ದನ ಅಂತ ಸಾಯ್ತಾನಂತ ಜನಗಳ ಹತ್ರ ಹೇಳ್ಕೊಂಡವ್ರೆ. ನಾನು ಮಾಡಿರೋದು ಭೂಮಿ ತಾಯಿಗೂ ಆಕಾಶವಾಣಿಗೂ ಬಸವಣ್ಣ ದೇವ್ರಿಗೆ ದೇವತಾನ್ ದೇವತೆಗಳು ಗೊತ್ತದೆ. ನಾನು ಸತ್ಯಧರ್ಮದಿಂದ ನಡೆದಿರೋದು. ಬೇರೆಯವ್ರು ಏನಾದರೂ ಅಂದ್ಕೊಳ್ಳಿ, ದೇವ್ರ ಹತ್ರ ಲೆಕ್ಕ ಇರಲಿ. ನಾನು ಬಾಳಿದ್ದೇ ಸಾಕ್ಷಿ, ನಮ್ಮ ತಾಯಿ ತಂದೆಯವರು ಹುಟ್ಟಿದ್ದೇ ಸಾಕ್ಷಿ, ನನ್ನ ಮನೆ ದೇವ್ರ ಸತ್ವಾಗ್ಲು ಬಸವಣ್ಣನ ಸತ್ವಾಗ್ಲು ಮುನೇಶ್ವರನ ಹಣೆಗೂ ನಾನು ಇದಕ್ಕೋಸ್ಕರ ಜೀವ ಉಳಿಸ್ಕೊಂಡೆ ಹೊರ್ತಾಗಿ ಇಲ್ಲಿಂದ ಆಚೆ ನನಗೇನು ಆಸೆ ಇಲ್ಲ. ಯಾರನ್ನ ಹೆಂಗಾನ ಬದುಕೊಳ್ಳಿ. ಇಂಥವು 10 ಜೊತೆ ಬೇಕಾದ್ರೆ ಎತ್ತು ನಾಳೆ ಮನ್ಸು ಮಾಡಿದ್ರೆ ಇಷ್ಟು ಜನದ ಮುಂದೆ ಚಾಲೆಂಜೇ ಚಾಲೆಂಜು. ನಾಳೆ ಇಷ್ಟೊತ್ತಿಗೆ 10 ಜೊತೆ ಎತ್ತನ್ನು ನಿಲ್ಲಿಸ್ತೀನಿ, ನನಗೆ ಗೊತ್ತದೆ ಈ ಜಾಗದಲ್ಲಿ. ಆದರೆ ಅಂಥ ಕೆಲಸ ನನಗೆ ಬೇಡ. ಇದು ದಾಖಲೆ ಹೊಡೆದಿದ್ದೋರಿ, ಇದಕ್ಕೆ ಎಲ್ಲರಿಂದ ಒಂದು ಆಶೀರ್ವಾದ ಬೇಕು. ಬಸವಣ್ಣನಿಗೆ ಒಂದು ಒಳ್ಳೇದು ಮಾಡಲಿ ಭಗವಂತ. ಇದು ಸತ್ರ ಸ್ವರ್ಗದಲ್ಲಿ ದೇವತಾನ್ ದೇವತೆಗಳು ಹಿಂದೆ ಮುಂದೆ ನಂದಿ ಅಂತ ಬಸವಣ್ಣ ಸಾಕ್ಷಾತ್ ಮುಕ್ಕಣ್ಣೇಶ್ವರನ ಹತ್ರ ಹೋಗಿ ಆ ನಮ್ಮಪ್ಪ ಬದುಕಲಿ. ಇಷ್ಟನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ sir.
Thank you sir.